Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇದು ಬಂದು ಸೋಮವಾರದ ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈಗ ನೋಡಿರಿ, ಸೋಮವಾರ ಬೆಳಿಗ್ಗೆ ಕಾಯಿ ಚಟ್ನಿ ಮತ್ತು ಇಡ್ಲಿ ಮಾಡಿದ್ದೆ, ನೋಡ್ಬೋದು, ತೋರ್ಸಾಕತ್ತೀನಿ. ನಮಿತಾಗ ಬಾಕ್ಸಿಗೆ ಇಡ್ಲಿ ಮತ್ತು ಚಟ್ನಿ, ಅದರ ಜೊತೆಗೆ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಆಕೆಗೆ ಬಾಕ್ಸ್ ರೆಡಿ ಮಾಡಬೇಕು. ನೋಡ್ಬೋದು, ಇಡ್ಲಿ ಹಿಟ್ಟು ಸ್ವಲ್ಪ ತಗೊಂಡಿದ್ದೆ, ನಾವು ಮೂರ ಮಂದಿ ಇದ್ವಲ್ಲ, ಹಾಗಾಗಿ ಇಡ್ಲಿನೂ ಒಂದ ಒಬ್ಬಿ ಮಾಡಿದ್ದೆ. ನೋಡಿರಿ, ಹಣ್ಣಂತೂ ಮಸ್ತ್ ಇತ್ತು ಕಲ್ಲಂಗಡಿ ಹಣ್ಣು. ಫುಲ್ ಒಂದು ದೊಡ್ಡ ಬಾಕ್ಸ್ ಅವ್ರ ಅಪ್ಪ ತೊಗೊಂಡು ಹೋಗ್ತಾರಲ್ಲ, ಆ ಬಾಕ್ಸ್ ತುಂಬ ಕೊಟ್ಟು ಕಳಿಸಿದ್ದೆ. ಇಷ್ಟಪಟ್ಟು ತಿಂತಾಳೆ ಅದನ್ನು ಭಾಳ, ಹಾಗಾಗಿ ಜಾಸ್ತಿನೇ ಕೊಟ್ಟಿದ್ದೆ ಆಕಿಗೆ ಅವತ್ತು. ಫ್ರೆಂಡ್ಸ್ ನೋಡಿರಿ, ಬೆಳಿಗ್ಗೆ ಅಷ್ಟು ವೀಡಿಯೋ ಮಾಡಿಕೊಂಡೆ, ಮತ್ತು ಹೊಳ್ಳಿ ಬೆಳಿಗ್ಗೆಯಿಂದ ವೀಡಿಯೋನ ಮಾಡಿಲ್ಲ. ಈಗ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ ಲಾಗ್. ಬರ್ರಿ, ಇವಾಗ ಬೆಳಿಗ್ಗೆ ಎಷ್ಟು ಮಾಡೀನಿ ನೋಡೇ ಇಲ್ಲ ನಾನು ವೀಡಿಯೋನ. ಬರ್ರಿ, ಇವತ್ತಿನ ವ್ಲಾಗ್ ಇಲ್ಲಿಂದನ ಸ್ಟಾರ್ಟ್ ಮಾಡ್ತೀನಿ. ಓ ಏನಮ್ಮ? ಹಾಂ ಹ್ಞೂ ಒಂಚೂರು
ಹಾ, ಫುಲ್ ತಿನ್ಬೇಕು. ಅಷ್ಟೇ ಏನು ಗೊತ್ತಾಗುತ್ತಾ?
ಸಾಕು. ಕಾಫಿ ಸ್ಮೆಲ್ ಐತದು, ಕಾಫಿದು ಇದ್ದಂಗೆ ಐತವ. ಹ್ಞೂ ಸ್ಕೂಲಿಂದ ಬಂದ್ಲು, ನಿನ್ನೆ ಅದನ್ನ ಮಾಡಿ ಇಟ್ಟಿದ್ಲು ನೋಡ್ರಿ. ಹಾಲು, ಕೋಕೋ ಪೌಡ್ರು, ಸಕ್ರೆ ಬಿಸಿ ಮಾಡಿ ಅದನ್ನ ಕರಗಿಸಿ ಇಟ್ಟಿದ್ಲಲ್ಲ, ಅದನ್ನು ತಿನ್ನಾಕತ್ತಾಳ ಬಂದ್ಬಿಟ್ಲೇನ. ನಾನು ಅದನ್ನು ಹೊರಗೆ ತೆಗೆದಿಟ್ಟು ಆಮೇಲೆ ತಿನ್ನವ ಅಂತಂದ್ರೆ ತೊಗೊಂಡ ತಿನ್ನಾಕತ್ಬಿಟ್ಟಾಳ. ಈಗ ಬಂದ್ಲ ಸ್ಕೂಲಿಂದ. ನವ್ಯಾಗನು ಇಲ್ಲಿ ಕುಂತಾಳ. ದೋಸೆ ಹಾಕ್ಲೇನೋ ಮುಂದಕ್ಕೆ ಸರಿ ಐತೆ. ಹ್ಞೂ ದೋಸೆ ಹಾಕ್ಲಾ ನಮಿತ?
ಹ್ಞೂ, ಹಾಕು.
ಎಷ್ಟು?
ನಾನು ಮೂರು.
ಮೂರು. ಮೂರಾ?
ಹ್ಞೂ.
ಚಟ್ನಿ ಐತೆ, ಹಾಗಾಗಿ ದೋಸೆ ಹಾಕಿದ್ನಿ ಅಂದ್ರೆ ತಿಂತಾರೆ. ಈಗ ಸಾಯಂಕಾಲ ಐದೂವರೆ ಆಗಕ್ಕೆ ಬಂದೈತಿ, ಲೇಟಾಗಿ ಬಂತು ಇವತ್ತು ಅವ್ರ ವ್ಯಾನ್.
ಕೆಂಗೇರಿ.
ಹಾಂ, ಕೆಂಗೇರಿ ಒಳಗೆ ಏನಿತ್ತು? ಟ್ರಾಫಿಕ್ ಇತ್ತಾ?
ಹಾಂ, ಮತ್ತೇನೇನೈತಿ
ಹಾಂ
ಅದ ಇರ್ತೈತಾ?
ಹ್ಞೂ ಟ್ರಾಫಿಕ್ ಇತ್ತಂತ, ಹಾಗಾಗಿ ಲೇಟಾಗಿ ಬಂದಾರ ಇವತ್ತು. ಬೆಳಿಗ್ಗೆನ ಹಂಗೆ ನಾನು ಬಿಡಕ್ಕೆ ಹೋಗೀನಿ, ಒಂದು ಹದಿನೈದು ನಿಮಿಷ ಲೇಟಾಗಿ ಬಂದ. ಈಕಿ ನೋಡಿ, ನಾ ಹೇಳಿದೆ ಏಳು ಗಂಟೆಗೆ ಹೋಗೋಣ ಅಂದ್ರಪ್ಪ ಬಾ.
ಮತ್ ದಿನ ಎಷ್ಟು ಗಂಟೆ ಬರ್ತಿದ್ದ?
ಏಳು ಹತ್ತು, ಏಳು ಐದಕ್ಕೆ ಬರ್ತಾನೆ ನಾವು.
ಐದು.
ದಿನಾನ ಹಂಗೆ ಬರಲ್ಲ, ಒಂದೊಂದು ದಿನ ಹೆಚ್ಚು ಕಡಿಮೆ ಆಕೈತಿ, ಹೌದಿಲ್ಲ? ಹ್ಞೂ ಅದಕ್ಕೆ ಕ ಹೋದ್ವಿ, ಒಂದು ಹತ್ತು ಹದಿನೈದು ನಿಮಿಷ ಅಲ್ಲೇ ವೇಟ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ವಿ. ಅಯ್ಯ ಅಯ್ಯ, ಕೆಲಸ ಎಲ್ಲ ಆಗೈತಿ ಫ್ರೆಂಡ್ಸ್, ಪಾತ್ರೆ ಗೀತ್ರೆ ಎಲ್ಲ ತೊಳೆದೀನಿ. ಹ್ಞೂ ಇಡ್ಲಿ ಮಾಡಿದ್ನೆಲ್ಲ ಬೆಳಿಗ್ಗೆ, ಬೆಳಿಗ್ಗೆ ಇಡ್ಲಿ ಮಾಡಿದ್ ನೋಡ್ರಿ.
ತೋರ್ಸಿಲ್ ತೋರ್ಸಿಲ್ ಫ್ರೆಂಡ್ಸ್ ನೋಡ್ರಿ.
ಅದು ಒಂಥರ ಚಾಕ್ಲೇಟ್, ಇದು ಚಾಕ್ಲೇಟ್ ಫ್ಲೇವರ್, ಬಟ್ ಇದಿಲ್ಲ, ಏನಂದ್ರೆ ಒಂಥರ ಘಾಟ್ ಹೊಡಿತೈತಿ ಗಂಟ್ಲಕ್ಕೆ, ಕಾಫಿ ಸ್ಮೆಲ್. ತಿನ್ನಕತ್ತ ಅದನ್ನ ಇಷ್ಟಪಟ್ಟು. ಈಕಿ ನೋಡ್ರಿ, ದೋಸೆ ಹಾಕಿ ಕೊಡ್ಬೇಕು, ತಿನ್ನಿಸ್ಬೇಕು ಈಕಿಗೀಗ. ಇವತ್ತು ಹನ್ನೆರಡು ಗಂಟೆಗೆ ಎದ್ದಾಳ ನಮಿತಾ ಅಕ್ಕ.
ಹಾ.
ಹ್ಞೂ ಹನ್ನೊಂದುವರೆ ಹನ್ನೆರಡು ಗಂಟೆ ಎಲ್ಲ ಮುಖ ಗಿಖ ತೊಳ್ಕೊಳೋರ್ಗಿನ. ಈಗ ಮತ್ತೆ ನಿದ್ದೆ ಬಂದೈತೆ ಏನು? ಏ ಹೆಂಗೆ ಮುಕ್ಕೊಂಡೈತೆ ನೋಡ್ರಿ. ಕೈ ಮಾತ್ರ ಬಾಯಾಗಿರ್ಬೇಕದು. ಹಾಂ, ಬಾಯಾಗ ಕೈ ಇದ್ರೇ ಸಮಾಧಾನ, ಇಲ್ಲಾಂದ್ರೆ ಸಮಾಧಾನ ಆಗಲ್ಲ. ಓಕೆ ಫ್ರೆಂಡ್ಸ್, ದೋಸೆ ಹಾಕ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಬೆಳಗ್ಗೆ ಇಡ್ಲಿ ಮಾಡಿದ್ದೆ, ಚಟ್ನಿ ಮಾಡಿದ್ದೆ, ಅದ್ರ ಜೊತೆಗೆ ಅದು ಒಂದು ಸ್ವಲ್ಪ ಹಿಟ್ಟು ಹೊರಗೆ ಹಂಗೆ ಇಟ್ಟು ನಾನು, ಅದಕ್ಕೆ ಅದನ್ನು ಇವ್ರಿಗೆ ದೋಸೆ ಹಾಕಿ ತಿನ್ನಿಸ್ತೀನಿ ಇಬ್ಬರಿಗೆ. ಈಕಿಗೆ ತಿನ್ನಿಸ್ತೀನಿ, ಆಕಿಗೆ ಆಕೆನ ತಿಂತಾಳೆ. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಅದಿಲ್ಲ ಹಾಂ ಹ್ಞೂ ಎದ್ದ ದೋಸೆ ಹಾಕ್ಕೊಂಬರಮ್ಮ. ಎದ್ದ ಎದ್ದ ಸ್ಮೈಲ್ ರಾಣಿ. ಅಯ್ಯಯ್ಯೋ ಅಯ್ಯಯ್ಯೋ, ಹಿಂಗ ನೋಡ್ರಿ ಈಕಿ ಎದ್ಲಂದ್ರ. ಹ್ಞೂ ತಗೋ ತಗ, ಇಲ್ಲೇ ಬಂತು ನೋಡಿ, ನಿನ್ನ ಹತ್ರ ಬಂದೈತೆ ನಾ. ಏನು ಯಾರವ್ರು? ಯಾರವ್ರು?
ಅಮ್ಮ.
ಹಾಂ, ಯಾರು ಇವ್ರು? ಯಾರು ಯಾರು ಇವ್ರು?
ನಾವೇನ?
ನವ್ಯ. ನವ್ಯ ಇದು ಅದು ಯಾರು? ತಂಗಿ ನವ್ಯ ನಮಿತಾ. ಹ್ಞೂ ನವ್ಯ ನಮಿತಾ. ಕೈ ತೆಗೆ ನೋಡಿ, ಬಾಯಾಗ ಕೈ ಇಟ್ಕೊತಿದ್ದೆ ನೋಡಿ, ಹೆಂಗೆ ಇಟ್ಕೊತಿದ್ದೆ.
ನನ್ನ ಹೆಸ್ರು
ಹಾಂ ಹ್ಞೂ ತಿನ್ನು.
ಮಾ, ನನ್ನ ಹೆಸರು ಚೇಂಜ್ ಮಾಡು.
ಹಾಂ, ಯಾಕ ಏನಂತ ಚೇಂಜ್ ಮಾಡೋಣ ಹೇಳ?
ನೀನ ಇಪ್ಪ.
ಈಗ ಇಟ್ಟೈತಲ್ಲ, ಏನಾಗೈತದು? ಹಾಂ, ಚೆನ್ನಾಗಿಲ್ವಾ ನಮಿತಾ ಹೆಸರು ಅಂತ? ಚೆನ್ನಾಗೈತಿ.
ಕೇಳಬೇಕು ಚೆನ್ನಾಗಿ.
ರೇರ್ ನಮಿತಾ ಅನ್ನೋರು ಎಲ್ಲಾದ್ರೂ ಒಬ್ರು ಸಿಗ್ತಾರೆ. ಹಾಂ ಫ್ರೆಂಡ್ಸ್, ನೀವೇ ಹೇಳ್ರಿ ಕಮೆಂಟ್ ಮಾಡಿ, ನಮಿತಾ ಹೆಸರು ಚಂದ ಐತೋ ಇಲ್ಲ ಅಂತಂದು. ಬಟ್ ಎನ್ದಾಗ ಹೆಸರು ಇಡಬಾರ್ದು ಅಂತಂದು ಒಬ್ರು ಹೇಳಾಕತ್ತಿದ್ರು. ಸಂಖ್ಯಾ ಶಾಸ್ತ್ರಜ್ಞರು ಅಂತ ಇರ್ತಾರೆ ನೋಡ್ರಿ ಅವರು. ಎನ್ನ ಹೆಸರು ಎನ್ ಅಕ್ಷರದೊಳಗೆ ಹೆಸರಿಟ್ರೆ ಮಕ್ಕಳು ಅಷ್ಟೊಂದು ಇದು ಆಗಲ್ಲ ಅಂತ. ನಮ್ಮ ಮನೆಯವ್ರಿಗೆ ಹೇಳಿದೆ ನಾನು, ಹೆಸರು ಚೇಂಜ್ ಮಾಡೋಣನ್ರಿ ನಾವು ನಮಿತಾ ಅಂದು ಅಂತಂದ್ರೆ ಬ್ಯಾಡ ಅಂತಂದ್ರೆ ಅವ್ರು. ಅವ್ರು ಅಂಥವೆಲ್ಲ ನಂಬೋದಿಲ್ಲ. ಅವ್ರನ್ನ ನಾನು ಒಪ್ಪಿಸ್ಬೇಕಂದ್ರೆ ದೂರ ಹೋಕೈತೆ ಮತ್ತೆ ನಮಿತಾ. ಹ್ಞೂ ನನಗೂ ನಿನ್ನ ಹೆಸ್ರು ಚೇಂಜ್ ಮಾಡ್ಬೇಕು ಅನ್ನೋದು ಐತಿ, ಎನ್ದೊಳಗೆ ಹೆಸ್ರು ಇಡಬಾರ್ದಂತ. ನಿಮ್ಮಪ್ಪ ನನಗೂ ನಮ್ರತ ಅಂಥೇಳಿ ನನಗೂ ಹೆಸರಿಟ್ಟು Shridevi ಅಂತ ಕರೆಯಂಗಿಲ್ಲ ನಮ್ಮ ಮನೆಯವರು, ನಮ್ರತ ಅಂತಾರೆ. ಮದುವೆ ಆದಾಗ ಚೇಂಜ್ ಮಾಡಿದ್ರು. ಹಬ್ಬ ದೇವ್ರ, ಅದೇನೋ ಅದೃಷ್ಟ ಒಬ್ಬೊಬ್ರದ್ದು. ನೋಡ್ರಿ ಇಲ್ಲಿ ದೋಸೆ ಹಿಟ್ಟು ಉಳ್ದೈತಿ, ಇಷ್ಟೈತಿ. ಅವರಿಬ್ಬರಿಗೆ ಹಾಕು, ನನಗೊಂದು ತಿಂತೀನಿ ಅಷ್ಟೇ ಸಾಕು. ಮತ್ತು ರಾತ್ರಿಗೆ ಅಡುಗೆ ಮಾಡ್ತೀನಿ ಏನಾರು ಅನ್ನ ಸಾಂಬಾರು. ಮತ್ತು ನಾಳೆ ದೋಸೆ ಮಾಡ್ತೀನಿ, ದೋಸೆ ಆಲೂಗಡ್ಡೆ ಪಲ್ಯ. ಇವತ್ತು ಲಘು ಎದ್ದೆ, ಎಲ್ಲ ಲಘು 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 ಆಯ್ತು. ಇಬ್ಬರು ಸೇ ಹೋಗಿ ಬಿಟ್ಟು ಬಂದೆ, ಇಬ್ಬರು ಸೇರಿ ಮಾಡಿಲ್ಲ. ನಾನು ಎದ್ದೆ ಲಘುನ ಇವತ್ತು. ಆಕೇನು ನಾನು ಎದ್ದ ಮೇಲೆ ಎಷ್ಟೊತ್ತಿನ ಮ್ಯಾಗ ಎದ್ಲು.
ಐದೂವರೆ, ಐದು ಹತ್ತಕ್ಕೆ ಎತ್ತಿ ನೀನು?
ಹ್ಞೂ
ನಾನು ಐದೂವರೆಗೆ ಎದ್ದೀನಿ.
ಹ್ಞೂ ನಾ ಇದು ಹತ್ತಕ್ಕೆ ಎದ್ದೆ, ಆಕೆ ಐದುವರೆಗೆ ಎದ್ಲು. ಎದ್ಬಿಟ್ಟು ಒಂದು ಸ್ವಲ್ಪ ಓದಿದ್ಲು, ಮತ್ತು ಜಳಕ ಮಾಡಿ ರೆಡಿ ಆದ್ಲು. ಆಕೆ ರೆಡಿ ಆಗೋದ್ರೊಳಗೆ ನಾನು ಇಡ್ಲಿ ಚಟ್ನಿ ಎಲ್ಲ, ಚಟ್ನಿ ಅಂತೂ ಬೇಗನೆ ಆಯಿತು. ಶೇಂಗಾ ಒಂದು ರಾತ್ರಿನ ಹುರಿದು ಇಡಲಿಲ್ಲ ನಾನು, ಬೆಳಿಗ್ಗೆ ಏಟತ್ತು ಬಿಡು ಹುರ್ಕೊಳೋದು ಅಂತೇಳಿ ಬೆಳಿಗ್ಗೆನ ಶೇಂಗಾ ಹುರಿದೆ. ಇನ್ನು ಮಿಕ್ಕಿದ ಪಟ ಪಟ ಎಲ್ಲ ಆಯಿತು. ಕಾಯಿ ತುರಿದಿಟ್ಕೊಂಡೆ, ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೆ. ರಾತ್ರಿನ ಅರ್ಧಕ್ಕೆ ಅರ್ಧ ಕೆಲಸ ಮಾಡಿಟ್ಟು ಅಂದ್ರೆ ಬೆಳಿಗ್ಗೆ ಆರಾಮಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಓಕೆ, ದೋಸೆ ಹಾಕಿ ಅವ್ರಿಗೆ ಕೊಡ್ತೀನಿ. ನೋಡಿರಿ, ಈಗ ಸಂಜೆ ಮುಂದೆ ಅಷ್ಟು ವಿಡಿಯೋ ಮಾಡಿದ್ದೆ. ದೋಸೆ ಹಾಕಿ ನವ್ಯಾಗ ತಿನ್ನಿಸಿದೆ. ತಿನ್ನಿಸಿದ ಮೇಲೆ ಒಂದು ಸ್ವಲ್ಪ ವಿಡಿಯೋ ಎಡಿಟ್ ಇತ್ತು, ಅದನ್ನು ಮಾಡಿಕೊಂಡೆ. ಈಗ ನೋಡಿರಿ, ರಾತ್ರಿ ಸಂಜೆ ಮುಂದೆ ನಮಿತಂದು ಲಂಚ್ ಬಾಕ್ಸ್ ಅವೆಲ್ಲ ತಿಕ್ಕಿ ತೊಳೆದು ದಬ್ಬ ಹಾಕಿನಿ. ಆ ಪುಟ್ಟಿಯೊಳಗೆ ಎಲ್ಲ ನೀರು ಇಳಿದು ಒಣಕ್ಯಂತವು. ಆಲ್ರೆಡಿ ಅಡುಗೆನೂ ಮಾಡಿಬಿಟ್ಟೆ. ರಾತ್ರಿ ಅಡುಗೆನ ಫಸ್ಟ್ ಅನ್ನಕ್ಕಿಟ್ಟು ಸಾಂಬಾರು ಮಾಡಿಬಿಟ್ಟೆ. ಸಾಂಬಾರು ಮಾಡಿ ಅವನ್ನೆಲ್ಲ ತಿಕ್ಕಿದೆ. ಈಗ ಏನಿದ್ರು ತಿಂದಿದ್ದು ತೊಳೆದು ಇಡೋದು ಅಷ್ಟೇ ಕೆಲಸ. ಅನ್ನ ವಿಜಲ್ ಹೊಂಟೈತಿ, ಇನ್ನು ಸ್ವಲ್ಪ ಐತಿ. ಇನ್ನು ನೋಡ್ರಿ, ನಮಿತಾ ಏನು ಮಾಡಲಿ ಅಂದ್ರೆ ಅನ್ನ ಮೊಸರು ತಿನ್ನೋಣ ಅಂದ್ರೆ ಬೇಡ, ಇದು ಮಜ್ಜಿಗೆ ಸಾಂಬಾರು ಮಾಡಂದ್ಲು. ಹಾಗಾಗಿ ಮಜ್ಜಿಗೆ ಸಾಂಬಾರು ಸ್ವಲ್ಪ ಮಾಡೀನಿ, ಜಾಸ್ತಿ ಮಾಡಿ ಸುಮ್ಮನೆ ಕೆಡ್ಸೋದು ಬೇಡ ಅಂತೇಳಿ. ನಾವ ಮೂರು ಮಂದಿಯಲ್ಲ, ಒಂದು ಟೈಮ್ ಆದ್ರೆ ಸಾಕೀಗ ತಿನ್ನೋಕಂಥೇಳಿ ಸ್ವಲ್ಪ ಮಾಡೀನಿ. ಊಟ ಮಾಡಿಸ್ಬೇಕು ಆಕಿಗೆ. ಅವಾಗ್ಲೆಲ್ಲ ದೋಸೆ ತಿನ್ಸೀನಿ. ಚೀರ್ಕೊಂತ ಕುಂತು ಬಿಟ್ಟಾಳ. ಕಿಟಕಿಯಾಗ ಹಾಕಿ ಅಲ್ಲೇ ಮಂಚದ ಮ್ಯಾಗ ತೊಗೊಂಡೋಗಿ ಹಾಕಿದ್ರೆ ಅಳ ಅಳದು ಕಿರ್ಚೋದು ಮಾಡ್ತಾವೆ. ಇಲ್ಲೇ ಕಿಟಕಿಯಾಗ ನಿಂದಿರ್ತೀನಂತವ. ಕಿಟಕಿಯಾಗ ನಿಂದ್ರಿದ್ರೆ ನಿಂದ್ರಿಸಿದ್ರೆ ಬರೀ ಕಿರ್ಚೋದು ಕಿರ್ಚೋದು ಕಿರ್ಚೋದು, ಏಯ್ ಏಯ್ ಅಂತ ಕಿರಿಸ್ತಾಳೆ. ಆ ಟ್ಯಾಬ್ಲೆಟ್ ಹಾಕ್ತೀನಿ ನೋಡ್ರಿ ಡೈಲಿ. ನಮ್ಮ ಮನೆಯವರು ಇನ್ನೊಂದು ಅರ್ಧ ಜಾಸ್ತಿ ಮಾಡಿ ನೋಡು ಅಂತಂದ್ರೆ, ನಿನ್ನೆ ಅರ್ಧ ಜಾಸ್ತಿ ಹಾಕೀನಿ, ಹಾಕಿದ್ರೆ ಏನು ಪ್ರಯೋಜನ ಇಲ್ಲ. ಚೀರೋದು ಅದಂತೂ ಹಂಗೆ ಕಂಟಿನ್ಯೂ ಇದ್ದೇ ಇರುತ್ತಕ್ಕಿದೆ ಫ್ರೆಂಡ್ಸ್. ಸುಸ್ತಾದಂಗೆ ಆಕತ್ ನೋಡ್ರಿ. ಅವನಷ್ಟು ಮೊಸರು ತೊಳೆದು ಅನ್ನ ಸಾಂಬಾರು ಮಾಡ್ಕೊಂಬಂದು ಕೂತ್ಕೊಂಡೆ.
ಎಲ್ಲ ಕೆಲಸ ನನಗೆ ಆಗುತ್ತೆ ನೋಡ್ರಿ. ಹಂಗಾಗಿ ಸುಸ್ತಾಕೈತಿ. ಒಂದು ಸ್ವಲ್ಪ ಒಂದು ಹೊತ್ತಿಂದ ಒಂದು ಹೊತ್ತಿಂದ ಪಾತ್ರೆ ಎಲ್ಲ ತೊಳೆದು ಕೊಡ್ತಿದ್ರು ನಮ್ಮ ಮನೆಯವರು ಬೆಳಿಗ್ಗೆ. ಎಷ್ಟೊಂದು ನನಗೆ ಹಗುರ ಆಕ್ಕಿತ್ತು ಕೆಲಸ. ಈಗ ಎಷ್ಟು ಶನಿವಾರ ಸಾಯಂಕಾಲ ಮಧ್ಯಾಹ್ನ ಹೋಗ್ಯಾರ. ಶನಿವಾರ ಸಾಯಂಕಾಲದಿಂದ ಸಂಡೇ ಫುಲ್ ಡೇ, ಆಮೇಲೆ ಇವತ್ತು ಸೋಮವಾರ ಮೂರು ದಿನ ಮೂರು ದಿನದ ಕೆಲಸ ನನಗೊಬ್ಬಾಕಿಗೆ ಆಗೈತಿ. ಹಾಂ, ಟೈಮು ಅಲ್ಲೇ ಒಂಬತ್ತು ಇಪ್ಪತ್ತೈದು ಆಗೈತಿ ಫ್ರೆಂಡ್ಸ್. ಅದ್ರೊಳಗೆ ಒಂದು ಐದು ನಿಮಿಷ ಮುಂದೈತಿ, ಒಂಬತ್ತು ಇಪ್ಪತ್ತಾಗೈತಿ. ಊಟ ಮಾಡಿ ಮಕ್ಕೊಂಬಿಡ್ತೀನಿ. ಮಧ್ಯಾಹ್ನ ಮಕ್ಕೊಂಡಿಲ್ಲ, ಮಕ್ಕೋಬೇಕು ಲಘುನ. ಮಕ್ಕೊಂಡ್ರೆ ಮತ್ತೆ ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದೇಳ್ತೀನಿ. ಮತ್ತು ಐದು ಗಂಟೆಗೆ ಎದ್ರೆ ಲಘು ಲಘು ಮಾಡ್ಬೋದು. ನಾಳೆ ದೋಸೆ ಹಿಟ್ಟೈತಿ, ದೋಸೆ ಆಲೂಗಡ್ಡೆ ಪಲ್ಯ ಮಾಡಿಬಿಡ್ತೀನಿ. ಆಲೂಗಡ್ಡೆ ಪಲ್ಯನ ಒಂದು ಸ್ವಲ್ಪ ಟೈಮ್ ಹಿಡಿತೈತಿ. ಅದೇ ಆಲೂಗಡ್ಡೆ ಕುದಿಸ್ಕೊಂಡು ಸಿಪ್ಪೆ ಸುಲಿದು ಎಲ್ಲ ಹೆಚ್ಕೊಂಡು ಒಗ್ಗರ್ಣೆ ಕೊಡೋದು. ಅಲ್ಲಿ ತಡ ಆಗಲ್ಲ, ಸ್ವಲ್ಪ ಬೇಗ ಎದ್ರೆ ಆಗಿ ಹೋಗುತ್ತೆ ಲಘುನ. ಆರಕ್ಕೆ ಎದ್ರೂ ಆಗುತ್ತೆ, ಆದ್ರೂ ಬೇಡ, ಒಂದು ಐದುವರೆಗೆ ಎದ್ದು ಬಿಡ್ತೀನಿ. ಐದುವರೆಗೆ ಎದ್ದು ಆಕೆಗೆ ಮಾಡಿ ಆಕಿನ ಬಿಟ್ಟು ಬರೋಕೆ ನಾನು ಹೊಕ್ಕೀನಿ. ಯಾಕಂದ್ರೆ ಅಲ್ಲಿ ಏಳು ಗಂಟೆಗೆ ಜನ ಅಷ್ಟೊಂದು ಇರಂಗಿಲ್ಲ, ಓಡಾಡ್ತಾವೆ ಗಾಡಿ ಏಳರ ಮ್ಯಾಲೆ ಓಡಾಡ್ತಾವೆ. ಏಳು ಹದಿನೈದು ಹಿಂಗೆ ಜನ ಎಲ್ಲ ಗಾಡಿ ಓಡಾಡ್ತಾವೆ. ಆದ್ರೂ ನಮಗೆ ಸಮಾಧಾನ ಆಗಲ್ಲ ಒಬ್ಬಾಕಿನ ಕಳ್ಸೋಕೆ. ಹಾಗಾಗಿ ಅವ್ರ ಅಪ್ಪ ಇದ್ರೆ ಅವ್ರು ಹೋಗಿ ಬಿಟ್ಟು ಬರ್ತಿದ್ರು. ನಾನು ನಾ ಹೊಕ್ಕಿನ ಮಮ್ಮಿ, ನೀ ಇಲ್ಲೇ ನಿಂತ್ಕೊಂಡು ನೋಡು ಬಾಲ್ಕನಿ ಒಳಗೆ ಅಂತಾಳೆ. ಅಲ್ಲಿ ನಿಂತಾಕಿನ ಇಲ್ಲೇ ನಿಂತ್ಕೊಂಡು ನೋಡಿದ್ರೆ ಏನು ಪ್ರಯೋಜನ ಹೇಳ್ರಿ. ಅದಕ್ಕೆ ಬ್ಯಾಡವ ಬರ್ತೀನಿ ನಡಿ ಅಂದೆ. ಈಕಿನೂ ಮಲ್ಕೊಂಡಿದ್ಲು, ಕಿಲಿ ಹಾಕ್ಕೊಂಡು ಹೋಗಿದ್ದೆ. ನಾವು ಹೊಳ್ಳಿ ಬಂದು ಎಲ್ಲ ಕೆಲಸ ಮುಗಿಸಿದ್ರೂ ಎದ್ದಿಲ್ಲ ಈಕಿ ಇವತ್ತು. ಅಷ್ಟು ನಿದ್ದೆ ಮಾಡ್ಯಾಳ. ಹನ್ನೆರಡು ಹನ್ನೆರಡು ಆಗಕ್ಕೆ ಬಂದಿತ್ತು, ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಾಗಿತ್ತು ಆವಾಗ ಎದ್ಲು. ನಾನು ಇಡ್ಲಿ ತಿಂದಿದ್ವು, ಇಡ್ಲಿ ಮಾಡಿದ್ವು, ಎಲ್ಲ ಪಾತ್ರೆ ತೊಳೆದು ಸ್ವಚ್ಛ ಮಾಡಿ ಇಡ ಇಟ್ಕೊಂಡೆ ಎದ್ಲು. ಎದ್ದ ಮೇ ಇದು ಟೇಬಲು, ಆ ಟೇಬಲು, ಕಿಟಕಿ, ಎರಡು ಕಿಟಕಿ ಸೋಫಾ ಎಲ್ಲ ಒರೆಸ್ಕೊಂಡೆ. ಧೂಳಂತೂ ವಿಪರೀತ ಧೂಳು ಆಕೈತಿ. ಕಿಟಕಿನೂ ತೆಗಿಯಲ್ಲ, ಬಾಗ್ಲನೂ ತೆಗಿಯಲ್ಲ ನೋಡಿದ್ರೆ. ಆದ್ರೂ ಧೂಳು ಎಲ್ಲಿಂದ ಬರ್ತೈತೆ ಗೊತ್ತಿಲ್ಲ. ಎಲ್ಲರ ಮನೆಗೂ ಹಿಂಗೆ ಅನ್ಕೊತೀನಿ, ಆದರೂ ಧೂಳು ಭಾಳ ಬಿಡ್ರಿ. ಆಮೇಲೆ ರೋಡ್ ಸೈಡ್ ಮನೆಯ, ಹಂಗಾಗಿ ಧೂಳು ಜಾಸ್ತಿ ಆಗುತ್ತೆ. ಊಟ ಮಾಡ್ತೀವಿ, ಆಕೆಗೆ ಊಟ ಮಾಡಿಸ್ತೀನಿ ಫ್ರೆಂಡ್ಸ್. ನೋಡ್ರಿ ಅಲ್ಲಿ ನಿಂತ ಅಲ್ಲಿ ಇದನ್ನ ಹಾಕೀನಿ ಟಿ ಶರ್ಟು. ಆ ಟಿ ಶರ್ಟು ತೆಳಗೆ ಬೀಳಿಸ್ಬಿಡ್ತಾ, ಚಾಪಿ ಮ್ಯಾಗ ಕುಂದ್ರಿಸಿದ್ರೆ ಅಳ್ತಾಳೆ. ಅದಕ್ಕೆ ನೀ ಎಷ್ಟು ನಿಂತು ನಿಂತು ಕಾಲು ನೋಯ್ತವ ಇಲ್ಲ, ನಿಂದ್ರಾಕಂದ್ರೂ ಒಟ್ಟ ಬ್ಯಾಸ್ರ ಇಲ್ಲ ಆಕಿಗೆ. ಕುಂದ್ರಾಕ ಒಳ್ಳು, ಮಕ್ಕೊಳಕ್ಕೆ ಒಳ್ಳು, ಒಟ್ಟು ಅಲ್ಲಿ ಕಿಟಕಿಯಾಗ ನಿಂದಿರ್ತೀನಂತ. ಬಾ ನಾವೇ ಬರವ. ಅನ್ನ ವಿಜಲ್ ಹೋತು ಫ್ರೆಂಡ್ಸ್. ಆಕಿಗೆ ಒಂದು ಸ್ವಲ್ಪ ಅನ್ನ ಸಾಂಬಾರು ಉಣಿಸಿ ಆವಾಗಲೇ ದೋಸೆ ತಿನ್ಸೀನಿ. ಒಂದು ಈಟಿಟ್ಟು ಅನ್ನ ಉಂಡು ಮಕ್ಕೊಂತೀವಿ, ಇನ್ನೇನಿಲ್ಲ.
ನೋಡಿರಿ, ಅನ್ನ ವಿಸಿಲ್ ಹೊತ್ತು ಹಾಕ್ಕೊಂಡೀನಿ. ಒಂಥರ ಸುಸ್ತಾದಂಗೆ ಆಗತೈತಿ ನನಗೆ. ಸಾಂಬಾರು ತೀರ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೋಬಾರ್ದು, ಯಾಕಂದ್ರೆ ಸಾಂಬಾರು ಕೆಡುತ್ತೆ, ಒಡೆದು ಹೋಕೈತಿ ಮಜ್ಜಿಗೆ ಸಾರು. ಅದಕ್ಕೆ ಸೈಡಿಗೆ ಹಾಕಾಕತ್ತೀನಿ. ಚೆನ್ನಾಗಿರುತ್ತೆ. ಹಸಿ ಖಾರದ್ದು ಹಾಕೀನಿ, ಹಸಿ ಹಿಂಡಿ ಹಾಕಿ ಮಾಡಿದ್ರೆ ಮಸ್ತ್ ಇರ್ತೈತಿ ಇದು ಮಜ್ಜಿಗೆ ಸಾರು. ಅನ್ನ ಸಾಂಬಾರು ನಾವು ಉಣ್ಣಲ್ಲ ಅಂತ ನಿಂತಾಳೆ ಈಗ ನಮಿತ. ಬರೀ ಹಿಂಗೆ ನೋಡ್ರಿ, ಯಾವಾಗ ನೋಡಿದ್ರು ಹಿಂಗೆ. ಲೈಟ್ ಆಫ್ ಮಾಡಿದೆ. ಏನು ಮಾಡಕತ್ತೀವ?
ಸೀತಾ ಪ್ರಿಂಟೌಟ್ ತಂದು ಕೊಟ್ಟಾಳ.
ಹಾಂ, ಎಷ್ಟು ಎಷ್ಟು ಅಂತ ಕೇಳಿದೇನ ಅದ್ರದ್ದು ರೇಟ್?
ಅದನ್ನ ಇಲ್ಲ, ಕೇಳಬೇಕು ನಾಳೆ.
ಮತ್ತು ಕೇಳು, ಕೇಳಿಬಿಟ್ಟು ಕೊಡು ಅದನ್ನು ದುಡ್ಡು.
ಒಂದು ಇಪ್ಪ ಹತ್ತು ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆಗಿರ್ತೈತೆ ಅಷ್ಟ.
ನಾಳೆ ಕೇಳ್ಕೊಂಬಾ. ಹ್ಞೂ ಫ್ರೆಂಡ್ಸ್, ಆಕಿಗೇನೋ ಸೈನ್ಸು ಪ್ರಾಜೆಕ್ಟಿಗೆ ಪ್ರಿಂಟೌಟ್ ತೊಗೊಂಬರಕ್ಕೆ ಹೇಳಿದ್ರಂತೆ. ಅವ್ರ ಅಪ್ಪಗೆ ಹೇಳಿದ್ಲು, ಅವ್ರು ಹಂಗೆ ಮರ್ತು ಹೋಗ್ಬಿಟ್ರು ಅವತ್ತು. ಈಗ ಬೇಕಾಗಿತ್ತು, ಮತ್ತು ಆಕೆ ಫ್ರೆಂಡಿಗೆ ಹೇಳಿದ್ಲು ತೊಗೊಂಬರ್ತೀನಿ ಅಂತಂದು ತೊಗೊಂಬಂದು ಕೊಟ್ಟಾಳ. ಅದನ್ನ ಕಟ್ ಮಾಡ್ಕೊಳಕತ್ತಾಳ ಈಗ. ಅಂಟಿಸ್ಬೇಕನ ಅದನ್ನ?
ಹ್ಞೂ.
ಹ್ಞೂ ಕಸ್ದಾಗ ಹಾಕಿ ನೀ ಅವನ್ನೆಲ್ಲ ಬೇಡಾಗಿದ್ದು ಏನು ಪೇಪರ್ ನೋಡಿರಿ, ಎಲ್ಲ ಕಟ್ ಮಾಡಿ ಇಟ್ಕೊಳಕತ್ತಾಳ. ಹ್ಞೂ ಊಟ ಮಾಡಲ್ಲ ಅಂತ ನಿಂತಾಳೆ ಈಗ. ತಾನ ಮಾಡಂತ ಹೇಳ್ದಕ್ಕೆ ಮಜ್ಜಿಗೆ ಸಾಂಬಾರು
ಹೇಳಿದೆ ಮತ್ತು ದೋಸೆ ತಿಂದಿದ್ದು ಹೊಟ್ಟೆ ತುಂಬಿತ್ತು.
ಈಗ ಕೆಡಲ್ಲ ನಮಿತ ಅದು ನಾಳೆಗೆ.
ಯಾಕೆ ಕೆಡ್ತೈತಿ? ನಾವು ತಿಂದ್ರೆ ಬೆಳಿಗ್ಗೆ ತಿಂದ್ಬಿಟ್ರೆ ಮುಗ್ದೋಗ್ಬಿಡುತ್ತೆ.
ಬೆಳಗ್ಗೆ ತಿಂತೀಯ ನೀನು?
ಹಾಂ, ಬಾಕ್ಸಿಗೆ ಕಟ್ ಕಳಿಸು, ತಿಂತೀನಿ.
ದೋಸೆ ತೊಗೊಂಡೋಗು, ಅನ್ನ ಸಾಂಬಾರು ತೊಗೊಂಡೋಕ್ಕೇನು? ಮಜ್ಜಿಗೆ ಸಾರು ಅನ್ನ, ಇನ್ನು ಏನಾರು ಮಸಾಲೆ ಸಾರು ಬ್ಯಾಳೆ ಸಾರು ಆದ್ರೆ ಕೊಟ್ಟು ಕಳಿಸ್ಬೋದು. ಮಜ್ಜಿಗೆ ಸಾರು ಒಳ್ಳೇದು ಬಿಡ್ರಿ. ಒಂದು ಸಲನೂ ಕೊಟ್ಟು ಕಳ್ಸಿಲ್ಲ ಅದಕ್ಕೆ. ಬಾ ಈಕೆ ನೋಡಿರಿ. ಯಪ್ಪ, ಕೂದಲ ಕಟ್ ಮಾಡಿಸ್ಬೇಕಾ ಬೇಡ ಅನ್ನಿಸ್ಬಿಡ್ತೈತೆ ಒಂದೊಂದು ಸಲ. ಕುಂದ್ರ ಇರ್ರಿ, ಆಕಿನ ಕುಂದ್ರಿಸ್ತೀನಿ ನೋಡಿರಿ. ಬಿಸಿ ಬಿಸಿ ಅನ್ನ ಮಜ್ಜಿಗೆ, ತುಪ್ಪ ಹಾಕ್ಕೊಂಡಿಲ್ಲ, ಯಾಕಂದರೆ ಎಣ್ಣೆ ಒಗ್ಗರಣೆ ಕೊಟ್ಟಿರ್ತೀನಿ, ಮಜ್ಜಿಗೆನೂ ಒಂದು ಸ್ವಲ್ಪ ಎಣ್ಣೆ ಅಂಶ ಇರುತ್ತೆ ಅದ್ರೊಳಗೆ, ಅದಕ್ಕೆ ತುಪ್ಪ ಹಾಕಿಲ್ಲ. ತುಪ್ಪ ಹಾಕ್ಕೊಂಡ್ರೆ ಚಲೋ ಆಕೈತಿ. ಹ್ಞೂ ತಗೊಂಬ. ನೈಟಿ ಕಟ್ಟಿದೆ ಕೊಳ್ಳಿಗೆ, ಇಲ್ಲಾಂದ್ರೆ ಬಟ್ಟೆ ಗಲೀಜು ಮಾಡ್ಕೊತಾಳೆ ಅದಕ್ಕೆ. ಯಪ್ಪ, ಯಾವಾಗ ಮಕ್ಕೊಂಡೆ ನಾನು ನಂಗೆ ಆಗತೈತಿ. ಬೇಗ ಎದ್ದೀನಿ ಐದೂವರೆಗೆ. ಐದಕ್ಕೆ ಎಚ್ಚರಾಗೈತಿ.
ಐದುವರೆಗೆಲ್ಲ ಐದು ಹತ್ತಕ್ಕೆ ಎದ್ದೀನಿ. ಅದು ಸ್ನೂಸಿಗೆ ಹಾಕಿದ್ದೆ, ಮತ್ತು ಐದು ನಿಮಿಷ ಬಿಟ್ಟು ಹೊಡ್ಕೊಂತ ಅಲಾರಾಮ. ಮತ್ತು ಎಚ್ಚರ ಆತಂದ್ರೆ ಆತ್ರಿ, ಹೊಳ್ಳಿ ನಿದ್ದೆ ಬರೋಂಗಿಲ್ಲ. ಹಂಗೆ ಉಳ್ಳಾಡಿ ಒಂದು ಹತ್ತು ನಿಮಿಷ ಆಯ್ತು, ಮತ್ತು ಎದ್ದು ಬಂದ್ಬಿಟ್ಟೆ. ಇನ್ನು ನಮ್ಮ ನಮ್ಮ ಮನೆಯವ್ರು ಇದ್ರೆ ನಡೀತಿತ್ತು, ಅದಕ್ಕೆ ಬೇಡ ಬೇಡ ಅಂತಂದು ಪಟ್ಕನೆ ಎದ್ದು ಕೆಲ್ಸ. ಓ ಓನವ್ವ ತ ಅವ್ವಾ ಅಂತ ನೋಡ್ರಿ. ಮತ್ತು ಇದು ಮಜ್ಜಿಗೆ ಸಾಂಬಾರು ರೆಸಿಪಿ ಶೇರ್ ಮಾಡ್ಕೊಲಿಲ್ಲ, ಯಾಕಂದ್ರೆ ತುಂಬ ಸತಿ ಶೇರ್ ಮಾಡೀನಿ. ಅದಕ್ಕೆ ನೀವು ಯಾರಾದರೂ ಶೇರ್ ಮಾಡಿರಿ ಅಂದ್ರೆ ನಾನು ನೆಕ್ಸ್ಟ್ ಮತ್ತೆ ಯಾವಾಗಾರು ಮಾಡ್ತೀನಿ ನೋಡಿರಿ, ಆವಾಗ ಶೇರ್ ಮಾಡ್ಕೊತೀನಿ. ಓ ತ ಹಾಂ, ಹೊಟ್ಟೆ ಹಸ್ತೈತೆ ನೋಡ್ರಿ ಆಕಿ ಪಾಪ. ದೋಸೆ ಹೊಟ್ಟೆ ತುಂಬಿಲ್ಲ, ಅನ್ನದ ಅಕ್ಕಿಕ್ಕಿ ಅನ್ನ ಬೇಕು. ತಿನ್ನಿಸ್ತೀನಿ ಫ್ರೆಂಡ್ಸು, ತಿನ್ನಿಸಿ ನಾನು ಊಟ ಮಾಡಿ ಮಕ್ಕೊಂಬಿಡ್ತೀನಿ. ಮತ್ತು ನಾನು ನಾಳೆ ಬೆಳಿಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿರಿ, ಇದು ಸೋಮವಾರದ ಲಾಗು ಒಂದು ಮತ್ತು ಅರ್ಧ ಮಂಗಳವಾರದ ಲಾಗನ್ನು ಕೂಡ ಶೇರ್ ಮಾಡ್ಕೊಂಡೀನಿ. ಮಂಗಳವಾರ ಬೆಳಿಗ್ಗೆ ದೋಸೆ ಹಿಟ್ಟಿತ್ತು ಮತ್ತು ಅದಕ್ಕೆ ಪಲ್ಯ ಮಾಡಬೇಕಲ್ಲ, ಹಾಗಾಗಿ ಆಲೂಗಡ್ಡೆನ ಕುದಿ ಇಡಾಕತ್ತೀನಿ ನೋಡ್ಬೋದು ಫ್ರೆಂಡ್ಸ್. ಒಂದು ಐದು ಆಲೂಗಡ್ಡೆನ ಕುದಿಸ್ಕೊಳಕತ್ತೀನಿ. ಹಿಂದಿನ ರಾತ್ರಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ನಲ್ಲ, ಅವನ್ನೆಲ್ಲ ಈಗ ಜೋಡಿಸ್ಕೊಳಕತ್ತೀನಿ. ನಿಧಾನವಾಗಿ ತೆಗಿಯಾಕತ್ತಿದ್ದೆ, ಬಟ್ ವೀಡಿಯೋನ ಸ್ಪೀಡಲ್ಲಿ ಇಟ್ಟಿದ್ದೀನಿ, ಯಾಕಂದ್ರೆ ನಮ್ಮ ನವ್ಯ ಎದ್ದು ಬಿಡ್ತಾಳೆ ಸೌಂಡಿಗೆ ಅಂತ ಹೇಳಿಬಿಟ್ಟು. ಬಟ್ ಅವತ್ತು ಎದ್ದ ಬಿಟ್ಲು. ಸೋಮವಾರ ದಿವಸ ಬೆಳಿಗ್ಗೆ ಲೇಟಾಗಿ ಎದ್ಲು, ಬಟ್ ಮಂಗಳವಾರ ದಿವಸ ಎದ್ದ ಬಿಟ್ಲು. ನೋಡ್ಬೋದು, ನಾನು ಆಕಳ್ಸಾಕತ್ತೀನಿ. ರಾತ್ರಿ ಲೇಟಾಗಿ ಮಕ್ಕೊತೀನಿ, ಬೆಳಿಗ್ಗೆ ಬೇಗ ಎದ್ದೇಳ್ತೀನಲ್ಲ, ಹಂಗಾಗಿ ನಿದ್ದೆ ಮಾಡ್ಬೇಕು ಅನ್ನಿಸ್ತಿರ್ತೈತಿ ಇನ್ನೂ ಬೆಳಿಗ್ಗೆ. ಬಟ್ ಮಕ್ಕೊಂಬಿಟ್ರೆ ಅಷ್ಟೇ, ಒಂದು ಸಲ ಎಚ್ಚರಾಗಿ ವಾಪಸ್ ಮಕ್ಕೊಂಡ್ವಿ ಅಂದ್ರೆ ಮತ್ತೆ ವಾಪಸ್ ಎದ್ದೇಳೋಕ್ಕಾಗಂಗಿಲ್ಲ. ಹಂಗೆ ನಿದ್ದೆ ಬಡ್ದು ಹಾಕ್ದಂಗೆ ಆಗ್ಬಿಡ್ತೈತಿ ವಾಪಸ್ ಮಕ್ಕೊಂಬಿಟ್ರೆ. ಅದೇ ನಾವು ಎದ್ಬಿಟ್ವಿ ಅಂದ್ರೆ ಎದ್ದು ಬಿಡ್ತೀವಿ, ಕೆಲಸನೂ ಕೂಡ ಆಕೈತಿ. ಹಾಗಾಗಿ ಆಕಳ್ಸ್ಕೊತ ನಿಂತಿದ್ದೆ. ಇಲ್ಲಿ ನೋಡಿರಿ, ದೋಸೆ ಹಿಟ್ಟು ಸ್ವಲ್ಪ ಉಳ್ದಿತ್ತು, ಅದಕ್ಕೆ ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳಕತ್ತೀನಿ. ಒಂದು ಸೈಡು ಫ್ರಿಜ್ನಾಗ ಇಟ್ಟಿದ್ನಲ್ಲ, ಅದಕ್ಕೆ ಹೊರಗೆ ತೆಗೆದಿಟ್ಟೆ. ಇಲ್ಲಿ ನೋಡ್ಬೋದು, ಆಲೂಗಡ್ಡೆನೂ ಕುದಿಯೋಕೆ ಇಟ್ಟಿದ್ದೆ ಮತ್ತು ದೋಸೆ ಹಿಟ್ಟು ರೆಡಿ ಮಾಡಿದೆ. ಅದಾದಮೇಲೆ ಈಗ ಈರುಳ್ಳಿ ಟೊಮೆಟೊ ಪಲ್ಯಕ್ಕೆ ಒಗ್ಗರಣೆಗೆ ಬೇಕಲ್ರಿ, ಹಾಗಾಗಿ ಅವನ್ನೆಲ್ಲ ಹೆಚ್ಕೊಳಕತ್ತೀನಿ. ಇದು ಹೆಚ್ಚದೈತೆ ನೋಡಿರಿ, ಸ್ಟೀಲಿಂದು ಭಾಳ ಚಲೋ ಐತಿ ಫ್ರೆಂಡ್ಸ್, ಭಾಳ ಅನುಕೂಲ ಐತಿ. ಅದರಿಂದ ನಾವೀಗ ಒಗ್ಗರ್ಣೆ ಕೊಡ್ತೀವಿ, ಒಗ್ಗರ್ಣೆ ಕೊಟ್ಕುಟ್ಲೆ ಚಮಚನ ಯೂಸ್ ಮಾಡಿರ್ತೀವಲ್ಲ, ಅದನ್ನ ಎಲ್ಲಿ ಇಡಬೇಕು ಅಂತ ವಿಚಾರ ಮಾಡ್ತಿರ್ತೀವಿ. ಬಟ್ ನಾವು ಅಡುಗೆ ಮಾಡ್ತಾ ಬ ಚಮಚನೂ ಕೂಡ ಅದ್ರ ಮೇಲೆ ಇಟ್ಕೋಬೋದು, ಏನೂ ಗಲೀಜು ಅನ್ಸೋದಿಲ್ಲ. ಇಲ್ಲಿ ನೋಡ್ಬೋದು, ಎಲ್ಲ ಹೆಚ್ಚಿಟ್ಟು ಈಗ ನಮಿತಾನ ಎಬ್ಸಕ್ಕೆ ಬಂದೀನಿ. ಓದ್ಕೊ ಎದ್ದೇಳು, ಒಂದು ಸ್ವಲ್ಪ ಹೊತ್ತು ಓದ್ಕೊಂಡು ಆಮೇಲೆ ಸ್ನಾನ ಮಾಡುವಂತಿ ಅಂತ ಎದ್ದೇಳು ಅಂತಂದೆ. ಒಂದು ಐದು ನಿಮಿಷ ಇರಮ್ಮ ಎದ್ದೇಳ್ತೀನಿ ಅಂತಂದ್ಲು. ಒಟ್ಟು ಫಸ್ಟಿಗೆ ಎಬ್ಬಿಸಿದ ತಕ್ಷಣ ಐದು ನಿಮಿಷ ಇರು ಅಂತಾಳೆ, ಮತ್ತು ಆಮೇಲೆ ಎಬ್ಸಿದ್ರೆ ಮತ್ತೆ ಎದ್ದೇಳ್ತಾಳೆ. ಬಟ್ ಎಬ್ಸಿದ ತಕ್ಷಣ ಎದ್ದೇಳೋದಿಲ್ಲ.
ಅದು ಒಂದು ಏನೋ ಗೊತ್ತಿಲ್ಲ, ಅವ್ರ ಅಪ್ಪನೂ ಹಂಗೆ ಅಂತಾರೆ. ಅವರಪ್ಪ ಏನಂತಾರಂದರೆ ಎದ್ದೇಳ್ರಿ ಅಂದ ತಕ್ಷಣ ಒಂದು ನಿಮಿಷ ಇರು ಎದ್ದೇಳ್ತೀನಿ ಅಂತ ಅವ್ರು ಅಂತಾರೆ. ಈಕೆ ಐದು ನಿಮಿಷ ನಾಲ್ಕು ನಿಮಿಷ ಮುಂದೆ ಅದಾಳೆ ಈಕೆ, ಐದು ನಿಮಿಷ ಇರಮ್ಮ ಎದ್ದೇಳ್ತೀನಿ ಅಂತ ಕೈ ಮಾಡಿ ತೋರಿಸ್ತಿರ್ತಾಳೆ. ನಾವೇ ಎದ್ದೇಳ್ತಾನ ಅಂತ ನಾನು ಸೊನ್ನೆಯಿಂದ ಆಕಿನ ಎಬ್ಸಾಕತ್ತೀನಿ, ಆದ್ರೂ ಮಿಸ್ಗ್ಯಾಡಕತ್ತಿದ್ಲು ನೋಡ್ರಿ. ಒಂಚೂರು ಸೌಂಡ್ ಆಗಬಾರ್ದು ಹಂಗೆ. ರಾತ್ರಿ ಲಘು ಮಕ್ಕೊಂಡ್ಲಂದ್ರೆ ಬೆಳಿಗ್ಗೆ ಲಘು ಎದ್ಬಿಡ್ತಾಳೆ. ಈಗ ನಮ್ಮ ಮನೆಯವ್ರು ಇಲ್ಲಲ್ಲ, ಲಘುನ ಮಕ್ಕೊಂಬಿಡ್ತಿದ್ವಿ, ಹಾಗಾಗಿ ಆಕಿನೂ ಲಘುನ ಎದ್ಬಿಟ್ಲ ಅವತ್ತು. ಇಲ್ಲಿ ನೋಡ್ರಿ ಆಲೂಗಡ್ಡೆ ಕುದ್ದಿದ್ವು, ಅವನ್ನ ಸಿಪ್ಪೆ ಸುಲಿದು ಇಟ್ಕೊಳಕತ್ತೀನಿ. ಹಾಗೆ ಕಸನ ಆಗಿಂದಾಗ ನಾನು ತೆಗೆದು ಹಾಕಿಬಿಡ್ತೀನಿ, ಅಲ್ಲೇ ಪಕ್ಕಕ್ಕೆ ಇಟ್ಕೊಳಂಗಿಲ್ಲ, ಯಾಕಂದ್ರೆ ಗಲೀಜು ಅನ್ಸುತ್ತೆ. ಹಾಗಾಗಿ ಆಗಿಂದಾಗ ಕೆಲಸ ಮುಗಿದ ತಕ್ಷಣ ನಾನು ಚೆಲ್ಲಿಬಿಡ್ತೀನಿ ಹೊರಗೆ ಡಸ್ಟ್ಬಿನ್ದೊಳಗೆ. ಇಲ್ಲಿ ನೋಡಿರಿ ಆಲೂಗಡ್ಡೆ ಪಲ್ಯನ ನಾನು ಯಾವ ರೀತಿ ಮಾಡ್ತೀನಿ ಅಂತ ಆಲೂಗಡ್ಡೆ ಪಲ್ಯ ರೆಸಿಪಿನ ಶೇರ್ ಮಾಡ್ಕೊಳಕತ್ತೀನಿ. ಒಂದು ಕಡಾಯಿ ಇಟ್ಟಿದ್ದೆ, ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡೆ. ಅದು ಚಿಟಪಟ ಅಂದಮೇಲೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಒಂದರಿಂದ ಒಂದೂವರೆ ಅಷ್ಟು ಆಲೂಗಡ್ಡೆ ಇದು ಈರುಳ್ಳಿನ ಉದ್ದುದ್ದಗಾಗಿ ಕಟ್ ಮಾಡಿ ಹಾಕ್ಕೊಂಡು ಈಗ ಫ್ರೈ ಮಾಡ್ಕೊಳಕತ್ತೀನಿ. ಆಲೂಗಡ್ಡೆ ಪಲ್ಯಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ರೆ ರುಚಿಯಾಗಿ ಬರ್ತೈತಿ, ಹಾಗಾಗಿ ಒಂದು ಅರ್ಧ ಈರುಳ್ಳಿನ ಜಾಸ್ತಿನ ಹಾಕ್ಕೊಂಡೀನಿ, ಮೂರ ಮಂದಿ ಆದ್ರೂ ಕೂಡ. ನೋಡಿರಿ ಈಗ ಒಂದು ಸ್ವಲ್ಪ ಕಲರ್ ಚೇಂಜ್ ಆಯಿತು ಈರುಳ್ಳಿದು. ಕಲರ್ ಚೇಂಜ್ ಆದಮೇಲೆ ಒಂದು ಟೊಮೆಟೊನ ಚಿಕ್ಕದು ಟೊಮೆಟೊ ಹಾಕ್ಕೊಂಡೀನಿ. ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ನೋಡಿರಿ. ಸ್ವಲ್ಪ ಮೆತ್ತಗಾಗಬೇಕು ಟೊಮೆಟೊ. ಮೆತ್ತಗಾಗಬೇಕು ಅಂತಂದರೆ ಒಂದು ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡೀನಿ. ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಫ್ರೈ ಮಾಡಿ ಒಂದು ನಿಮಿಷ ಅದನ್ನು ಮುಚ್ಚಿಡಬೇಕು, ಯಾಕಂದರೆ ಈರುಳ್ಳಿ ಟೊಮೆಟೊ ಚೆನ್ನಾಗಿ ಮೆತ್ತಗಾಕೈತಿ ಅಂತ ಹೇಳ್ಬಿಟ್ಟು. ಈಗ ನೋಡಿರಿ ಓಪನ್ ಮಾಡಿ ಆಲೂಗಡ್ಡೆ ಸಿಪ್ಪೆ ಸುಲಿದು ಇಟ್ಟಿದ್ನಲ್ಲ ಅದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡೀನಿ. ಹಾಕ್ಕೊಂಡ್ಬಿಟ್ಟು ಈಗ ಚಮಚಲ್ಲೇ ನಾವು ಮಿಕ್ಸ್ ಮಾಡ್ತಾ ಮಾಡ್ತಾನೆ ಅದನ್ನು ಒಡ್ಕೊತೀನಿ. ಸ್ಮ್ಯಾಶ್ ಅಂತಾರಲ್ಲ, ಸ್ಮ್ಯಾಶ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ಹೋಳು ಹೋಳಾಗಿದ್ದರೆ ಅಷ್ಟು ಚೆನ್ನಾಗಿರಲ್ಲ ದೋಸೆ ಜೊತೆಗೆ, ಹಾಗಾಗಿ ಒಂದು ಸ್ವಲ್ಪ ಮೆತ್ತ ಮೆತ್ತಗಿರ್ತಾವಲ್ಲ ಅದನ್ನೆಲ್ಲ ಒಡೆದು ಸ್ಮ್ಯಾಶ್ ಮಾಡಿದ್ರೆ ಚೆನ್ನಾಗಿ ಆಕೈತಿ ಪಲ್ಯ ಅಂತ ಹೇಳ್ಬಿಟ್ಟು. ನೋಡಿರಿ ಈಗ ಪಲ್ಯ ರೆಡಿ ಆಯಿತು. ಆಲೂಗಡ್ಡೆ ಪಲ್ಯ ಮುಚ್ಚಿಟ್ಟಿದ್ದೆ, ಹಾಗಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಈಗ ಪಲ್ಯಕ್ಕೆ ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇಟ್ಟೆ. ಅದಾದಮೇಲೆ ಈಗ ನೋಡಿರಿ ಮಂಗಳ ಇದು ಸೋಮವಾರ ದಿವಸ ಕಲ್ಲಂಗಡಿ ಹಣ್ಣು ಕೊಟ್ಟಿದ್ದೆ, ಮಂಗಳವಾರ ಪಪ್ಪಾಯ ಕೊಡಾಕತ್ತೀನಿ. ಒಂದು ಬೀಜನ ಇದ್ದಿದ್ದಿಲ್ಲ ಅದ್ರೊಳಗೆ, ಅಷ್ಟು ಚೆನ್ನಾಗಿತ್ತು. ಬಟ್ ನಾನು ತಪ್ಪು ಮಾಡಿದೆ ಹೆಚ್ಚಬೇಕಾದ್ರೆ. ಈ ರೀತಿ ಹೋಳು ಮಾಡಿ ಕಟ್ ಕೊಟ್ಟು ಕೊಟ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಇಲ್ಲಾಂದ್ರೆ ಈ ರೀತಿ ಕಟ್ ಮಾಡಿ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ನಾನೇನು ಮಾಡಿದೆ, ಪೀಲರ್ ಬರುತ್ತೆ ನೋಡಿರಿ, ಇದು ಸುಮ್ಮನೆ ಹಣ್ಣು ವೇಸ್ಟ್ ಆಕೈತಲ್ಲ ಅಂತೇಳ್ಬಿಟ್ಟು ಪೀಲರ್ ತೊಗೊಂಡು ನಾನು ಇದನ್ನು ಸಿಪ್ಪಿ ತೆಗಿಯಕ್ಕೆ ಹೋದೆ, ಬಟ್ ಅದೇನಾಯಿತು ವೇಸ್ಟ್ ಆಗಿಬಿಡ್ತು ಹಣ್ಣು. ಎಷ್ಟು ಹಾಕೊಂಡ ನಮ್ಮ ನಮಿತಾ ಒಂಥರ ಅಂದರೆ ಅದು ಇದನ್ನು ತೆಗ್ಯಾಕತ್ತೀನಿ ನೋಡ್ರಿ, ಹಿಂಗೆ ತೆಗೆದ್ಬೇಕಾದ್ರೆ ಅದೆಲ್ಲ ಒಂಥರ ಕೈಯಲ್ಲೇನ ಮೆತ್ತಗಾಗ್ಬಿಡ್ತು. ಹಾಗಾಗಿ ಚೆನ್ನಾಗಿದ್ದಿದ್ದಿಲ್ಲ. ನಮಿತಾಗ ಒಂದು ಸ್ವಲ್ಪ ತಿನ್ನೋಕೆ ಇಷ್ಟ ಆಗಲಿಲ್ಲ ಅಂತ ಹೋಳು ಹೋಳಿತ್ತಲ್ಲ ಅದನ್ನಷ್ಟೇ ತಿನ್ಕೊಂಬಂದಿದ್ಲು. ನನಗೂ ಅನ್ನಿಸ್ತು ಯಾಕೋ ಇದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದು ನೋಡಿರಿ ಅದಿಷ್ಟು, ಮತ್ತು ದೊಡ್ಡ ದೊಡ್ಡ ಹೋಳು ಮ್ಯಾಗ ಇಟ್ಕೊಟ್ಟೆ. ಈಗ ನೋಡಿರಿ ಆಕಿಗೆ ದೋಸೆ ಹಾಕಿದೆ, ಸ್ವಲ್ಪ ದೋಸೆ ಕಪ್ಪು ಬಂದ್ಬಿಟ್ಟು ಆಕಿಗೆ. ಆ ಮಧ್ಯದಲ್ಲಿ ಜಾಸ್ತಿ ಕಾದ್ಬಿಟ್ಟಿತ್ತು ಹಂಚು, ಹಾಗಾಗಿ. ಆಮೇಲೆ ಈಗ ಫ್ರಿಜ್ಜಿಂದ ತೆಗೆದಿಟ್ಟಿರ್ತೀವಿ ನೋಡಿರಿ, ಆಗ ನಾವು ದೋಸೆ ಮಾಡಿದ್ವಿ ಅಂದ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ, ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಚೆನ್ನಾಗಿ ಬರ್ತಾವೆ ಅವು. ನಮ್ಮ ನಮಿತ ಹೋದ್ಮೇಲೆ ನಾವು ಮಾಡ್ಕೊಂಡು ತಿಂದ್ವಿ ನೋಡಿರಿ, ಅವಾಗನ ಚಲೋ ಬಂದವು ನೋಡಿರಿ. ಇದು ಎರಡನೇ ದೋಸೆ. ಒಂದು ನಾಲ್ಕು ದೋಸೆ ಕಟ್ತೀನಿ, ಯಾಕಂದರೆ ಬೆಳಗ್ಗೆ ಒಂದು ಎರಡು ತಿನ್ನಲಿ, ಮತ್ತು ಮಧ್ಯಾಹ್ನ ಒಂದು ಎರಡು ತಿನ್ನಲಿ, ಮತ್ತು ಹಣ್ಣು ಸಾಯಂಕಾಲ ತಿಂತಾಳಂತ. ಐದು ಗಂಟೆಗೆ ಬರ್ತಾಳೆ, ಏಳು ಗಂಟೆಗೆ ಹೋದಕ್ಕೆ. ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿನೇ ಕಟ್ತೀನಿ, ಯಾಕಂದ್ರೆ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ತಿರ್ತಾರೆ, ಅವ್ರದ್ದು ಇವ್ರು ತಿಂತಾರೆ ಇಲ್ಲ ಅನ್ನೋಂಗಿಲ್ಲ, ಬಟ್ಟು ಅರಕಳಿ ಆಗಬಾರ್ದು ಅನ್ನೋದೊಂದು ಉದ್ದೇಶ ನನಗಷ್ಟೇ. ಫ್ರೆಂಡ್ಸ್ ಜೊತೆಗೆಲ್ಲ ಹಂಚ್ಕೊಂಡು ತಿಂದರೆ ಹೊಟ್ಟೆ ತುಂಬ್ತೈತಿ, ಇಲ್ಲಾಂದ್ರೆ ಹಸ್ಕೊಂಬಂದ್ಬಿಡ್ತಾಳೆ ಸ್ವಲ್ಪ ಸ್ವಲ್ಪ ಕಟ್ಟಿದ್ರೆ. ಅದಕ್ಕೆ ಜಾಸ್ತಿನೇ ಕಟ್ತೀನಿ ನಾನು, ಒಂದಿಷ್ಟು ಎಕ್ಸ್ಟ್ರಾ ಕಟ್ಟಿದ್ರೆ ಏನು ಕಡಿಮೆ ಆಗಲ್ಲ ನೋಡಿರಿ. ಹಾಗಾಗಿ ಇಲ್ಲಿ ನೋಡಿರಿ ದೋಸೆ, ಆಲೂಗಡ್ಡೆ ಪಲ್ಯ ಮತ್ತು ಪಪ್ಪಾಯ ಹಣ್ಣು ಅವತ್ತಿನ ನಮ್ಮ ನಮಿತಾನ ಲಂಚ್ ಬಾಕ್ಸಿಗೆ ಇಟ್ಟಿದ್ದೆ. ಅದು ಫಸ್ಟಿಗೆ ಹಾಕಿದ್ದು ನೋಡಿರಿ ದೋಸೆ, ಅದು ಒಂಥರ ಆಗಿಬಿಟ್ಟಿತ್ತು, ನನಗೆ ಬೇಜಾರಾಗತ್ತಿತ್ತು, ದೋಸೆ ಏನಪ್ಪ ಹಿಂಗಾಗ್ಬಿಡ್ತಲ್ಲ ಇದು ಅಂತೇಳ್ಬಿಟ್ಟು. ಹಣ್ಣಿಂದ ಬುಡಕ್ಕಿಡು.
ಯಾವ್ದು ಹಣ್ಣಿಂದ ಇದಾ?
ಹ್ಞೂ ಹ್ಞೂ ನೋಡು ತೆಗೆದು ಜುನು ಜುನು ಅಂತೈತಿಲ್ಲ, ಬಿಸಿ ಇದ್ದಿದ್ದು ದೋಸೆ.
ಹಾಂ. ಹ್ಞೂ, ಇದೆ.
ಅದ್ರ ಮೇಲೆ ಕರ್ಚಿಪಿಟ್ಟು ಇದನ್ನಿಟ್ಕೋ ಹಣ್ಣು. ಹ್ಞೂ ಬಿಸಿಗೆ ಮತ್ತು ಹಣ್ಣು ಕೆಡುತ್ತೆ. ಹ್ಞೂ ಪಲ್ಯ ಅಷ್ಟು ತಿನ್ಕೊಂಬಾ ದೋಸೆದಾಗ ಹಚ್ಕೊಂಡು.
ಮತ್ತು ಹೊರಗೆ ತೆಗಿಬರ್ತೇನೆ.
ಬಾಚನ್ಕಿ ಇದನ್ನು ಕೊಟ್ಟಿಯಲ್ಲ,
ಹಾಂ.
ಬಾಚನ್ಕಿ ಇದನ್ನು ಕೊಟ್ಟು ಇನ್ನೊಂದು ಕೊಟ್ಟು.
ನೋಡಿರಿ, ಐದು ಗಂಟೆಗೆ ಎದ್ದಿದ್ದೆ, ಏಳು ಗಂಟೆ ಅಂದ್ರೆ ಆಕಿಗೆ ರೆಡಿ ಮಾಡಿದೆ. ಆಕಿ ಲಂಚ್ ಬಾಕ್ಸು ಮತ್ತು ಆಕಿ ತಲೆ ಬಾಚಿ ಆಕಿನ ರೆಡಿ ಮಾಡೋದ್ರೊಳಗೆ ಏಳು ಗಂಟೆ ಆಯಿತು. ಇನ್ನೂ ಒಂದು ಐದು ನಿಮಿಷ ಬಿಟ್ಟು ಹೋಗೋಣ, ಅಲ್ಲಿ ಮಟ್ಟ ಓದ್ಕೊ, ಯಾಕಂದ್ರೆ ಸುಮ್ಮನೆ ಹೋಗಿ ಅಲ್ಲಿ ವೇಟ್ ಮಾಡೋದು ಬೇಡ. ನಮ್ಮದು ಬೇರೆ ಟೈಮ್ ಪಾ ಇದು ಟ್ಯಾಂಪೀಸ್ ಕ್ಲಾಕು ಸ್ವಲ್ಪ ಮುಂದೈತಿ ಒಂದು ಐದು ನಿಮಿಷ, ಹಾಗಾಗಿ ಇರು ವೇಟ್ ಮಾಡು ಹೋಗೋಣ ಅಂತಂದು ಅಂದೆ. ನೋಡಿರಿ, ಇಲ್ಲಿ ಹಣ್ಣು ಹೆಚ್ಚಿದ್ದು ಚೆಲ್ಬೇಕು ಅದನ್ನು. ಆಮೇಲೆ ಇಲ್ಲೇ ಎಲ್ಲ ಅಡುಗೆ ಮನೆ ಹೆಂಗಾಗೈತೆ ನೋಡಿರಿ, ಹರ್ಕೊಂಬಿಟ್ಟೈತಿ. ಈಗ ಆಕಿಗೆ ಬಿಟ್ಟು ಬರಬೇಕು. ಮತ್ತು ನಮ್ಮ ನವ್ಯ ಬೇರೆ ಎದ್ದು ಬಿಟ್ಟಿದ್ಲು. ದೂರ ಏನಿಲ್ಲ, ಹತ್ರನ ಐತಿ, ಆದ್ರೂ ನನಗೆ ಭಯ ಅಂತೇಳ್ಬಿಟ್ಟು ಹೋಗಿ ಬಿಟ್ಟು ಬಂದೆ. ಇಷ್ಟೇ ಇವತ್ತಿನ ವ್ಲಾಗು. ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.